ಎಲ್ಲರಿಗೂ ಯಶಸ್ಸು ಬೇಕು, ಯಾರಿಗೆ ಯಶಸ್ಸು ಬೇಡ? ಆದರೆ ಯಶಸ್ಸು ಅಂದರೆ ಏನು ಅನ್ನೋದ್ರ ಬಗ್ಗೆ ಬಹಳಷ್ಟು ಜಿಜ್ಞಾಸೆ ಇದೆ. ನಾನೊಂದು ಸಲ ಅಮೇರಿಕೆಯಲ್ಲಿ ಪಾಠ ಮಾಡುವಾಗ ಹುಡುಗರು ಹುಡುಗಿಯರೆಲ್ಲ ಇದ್ದರು. ನಾನು ಯಶಸ್ಸಿನ ಬಗ್ಗೆ ಮಾತು ಹೇಳಿದ ತಕ್ಷಣ ಒಬ್ಬ ಹುಡುಗಿ ಅದ್ನೇನು ಕೇಳಿದ್ಲು, ಯಶಸ್ಸು ಅಂದರೆ ಏನು ಸರ್ ಅಂತ. ನಿನಗೇನು ಅನ್ಸುತ್ತಮ್ಮ ಅಂತ ಕೇಳಿದೆ. ಆಕೆ ಒಂದೇ ಮಾತಲ್ಲಿ ಹೇಳಿದ್ದು, ಯಶಸ್ಸು ಅಂದರೆ ಭಾಳಷ್ಟು ದುಡ್ಡು ಬರ್ಬೇಕು ಸರ್, ಸಿಕ್ಕಾಪಟ್ಟೆ ದುಡ್ಡು ಬರ್ಬೇಕು ಸರ್ ಅಂದು. ಅಂದ್ಬಿಟ್ಟು ನಿಮ್ಗೇನು ಅನಿಸುತ್ತೆ ಅಂದ್ಲು. ನಾಳೆ ಹೇಳ್ತೀನಿ ನಿನಗೆ ಅಂತ ಹೇಳಿದೆ. ಮರುದಿನ ಹೋಗಿ ಎಲ್ಲ ಮಕ್ಕಳು, ನೂರಾರು ಜನ ಮಕ್ಕಳಿದ್ದರು, ಅವ್ರು ಹೇಳಿದೆ, ಯಶಸ್ಸು ಅಂದರೆ ಕೆಲವರು ದುಡ್ಡು ಅನ್ಕೋತಾರೆ, ಭಾರಿ ಶ್ರೀಮಂತ ಇದ್ದರೆ ಯಶಸ್ಸು ಬಂತು ಅಂತಾರೆ. ನೋಡ್ರಿ, ಅವನು 10 ವರ್ಷದಿಂದ ಒಂದು ಸೈಕಲ್ ಇರಲಿಲ್ಲ ಅವನ ಹತ್ರ, ಈಗ ನೋಡಿ ಎಷ್ಟು ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾನೆ ಅವನು, ಎಷ್ಟು ಗಳಿಸಿದ್ದಾನೆ, ಎಲ್ಲಿ ನೋಡೋದಲ್ಲಿ ಬಂಗ್ಲೆ ಕಾರು ಎಲ್ಲ ಬಂದಿದೆ, ಯಶಸ್ಸು ಬಂದುಬಿಟ್ಟಿದೆ ಅವನಿಗೆ ಅಂತಂತಾರೆ. ದುಡ್ಡು ಯಶಸ್ಸು ಅಲ್ಲ ಅಂತ ನಾನು ಹೇಳೋಲ್ಲ, ಆದರೆ ದುಡ್ಡೇ ಯಶಸ್ಸಲ್ಲ ಅನ್ನೋದು ಗೊತ್ತಾಗಬೇಕು ನಮಗೆ. ಒಂದು ಪ್ರಶ್ನೆ ಕೇಳಿದವರಿಗೆ, ಪ್ರಪಂಚದ ಅತ್ಯಂತ ಶ್ರೀಮಂತ ವ್ಯಕ್ತಿ 2000ನೇ ಇಸ್ವಿ ಯಾರಿದ್ರು? ಇವತ್ತಲ್ಲ, 2000 ವರ್ಷಕ್ಕೆ ಯಾರಿದ್ರು? ಇವತ್ತು 20 ವರ್ಷದ ಹಿಂದೆ. ಆ ಹುಡುಗಿ ಎಲ್ಲೂ ನೆನಪಿಲ್ಲ ಅಂದ್ಲು. ತಲೆ ಕೆಡಿಸ್ಕೊಬಿಡೋದು, ನನಗೂ ನೆನಪಿಲ್ಲ ಅಂತ ಹೇಳಿದೆ. ಯಾರು ನೆನಪಿಡ್ತಾರೆ? ಪ್ರತಿ ವರ್ಷಕ್ಕೊಬ್ರು ಬೇರೆ ಬೇರೆ ಆಗ್ತಾ ಇರ್ತಾರೆ. ಆದ್ದರಿಂದ ಪ್ರಪಂಚದ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು ಅಂತ ಯಾರಿಗೂ ನೆನಪಿರೋದಿಲ್ಲ, ಪ್ರತಿ ವರ್ಷ ಬದಲಾಗ್ತದೆ. ಒಂದು ವಿಷಯ ಹೇಳಬೇಕು, ದುಡ್ಡು ನಿಮಗೆ ಕೆಲವು ಸವಲತ್ತುಗಳನ್ನು ಕೊಡ್ಬೋದು. ಒಂದು ಒಳ್ಳೆಯ ಮನೆ ಕೊಡ್ಬೋದು, ಒಳ್ಳೆಯ ಕಾರು ಕೊಡ್ಬೋದು, ಪ್ರಪಂಚ ಪರ್ಯಟನೆಗೆ ಅನುಕೂಲ ಮಾಡಿಕೊಡ್ಬೋದು, ಜಗತ್ತು ಸುತ್ತಬೋದು, ಪರಿಚಯ ಆಗ್ತದೆ ಜನದ್ದು. ಆದರೆ ಅದು ಯಶಸ್ಸು ಅಂತ ಹೇಳೋಕ್ಕಾಗೋದಿಲ್ಲ. ದೀರ್ಘಕಾಲದ ಯಶಸ್ಸಿನ ಬಗ್ಗೆ ಮಾತಾಡ್ತಿದ್ದೀನಿ ನಾನು, ಶಾಶ್ವತವಾದ ಯಶಸ್ಸಿನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಗಾದರೆ ಹಣ ಯಶಸ್ಸಲ್ಲ ಅಂತ ಅನ್ನೋದಾದರೆ ಇನ್ನೇನಿರಬೇಕು? ಕೆಲವು ಅಂದ್ಕೊಂಡ್ರೆ ಅಧಿಕಾರ ಇರಬೇಕಪ್ಪ, ಅಧಿಕಾರ ಇರಬೇಕು, ರಾಷ್ಟ್ರಪತಿ ಆಗಬೇಕು, ಪ್ರಧಾನಮಂತ್ರಿ ಆಗಬೇಕು. ಪ್ರಧಾನಮಂತ್ರಿ ಅದು ಯಶಸ್ಸಲ್ಲಿರ್ರಿ? ಹೌದು ಅಂತ ಎಲ್ಲರೂ ಅಂತಾರೆ. ನಾನು ಹಾಗೆ ಅಂದ್ಕೊಂಡಿದ್ದೆ ಮನೆವರೆಗೂ. ನಾನು ರಾಜ್ಕೋಟಿಗೆ ಹೋದಾಗ ಅಲ್ಲೊಂದಿಷ್ಟು ಜನ ಪ್ರಿನ್ಸಿಪಾಲ್ಸ್ ಇದ್ದರು ನನ್ನ ಜೊತೆಗೆ. ಅವರು ಟ್ರೈನಿಂಗ್ ಮಾಡುವಾಗ ಒಂದು ದೊಡ್ಡ ಪ್ರಶ್ನೆ ಕೇಳಿದೆ, ಕೇಳಬಾರ್ದು ದೊಡ್ಡ ಪ್ರಶ್ನೆ, ಬಟ್ ಕೇಳಿದೆ. ಒಂದು ಪೇಪರು ಪೆನ್ಸಿಲ್ ತಗೊಳ್ಳಿ, ಭಾರತದ ಎಲ್ಲ ಪ್ರಧಾನಮಂತ್ರಿಗಳ ಹೆಸರು ಬರೀರಿ ಎಂದೆ. ನಾನೇನು ಅಮೇರಿಕದ ರಾಷ್ಟ್ರಾಧ್ಯಕ್ಷರು ಅಂತ ಕೇಳಿಲ್ಲ, ಭಾರತದ ಪ್ರಧಾನಮಂತ್ರಿ ಎಲ್ಲ ಹೆಸರು ಬರೀರಿ ಎಂದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, 50 ಜನದಲ್ಲಿ 39 ಜನ ಎಲ್ಲರ ಹೆಸರು ಬರೆದಿರಲಿಲ್ಲ. ಅಲ್ಲೊಂದು ಇಲ್ಲೊಂದು ಹೆಸರು ತಪ್ಪಾಗಿ ಹೋಗಿತ್ತು. ನಾನು ಹೇಳಿದಾಗ, ಓ ಸಾರಿ ಸರ್, ಮರ್ತು ಬಿಟ್ವಿ ಸರ್, ಅದನ್ನು ಹೆಸರು ಮರ್ತೋಯ್ತು ಅಂದರು. ಆದರೆ ನೀವೇನು ದುಃಖ ಪಡಬೇಕಾಗಿಲ್ಲ.
ಅವರು ದುಃಖ ಪಡಬೇಕು. ಅಂದರೆ ಪ್ರಧಾನಮಂತ್ರಿ ಆದರೂ ಹೆಸರು ನಿಮ್ಮ ಜನ ನೆನಪಿಡ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಕೆಲವು ನೋಡಿ, ಕೆಲವ್ರ ಹೆಸರು ಮರೆಯಲ್ಲ, ಕೆಲವು ಹೆಸರು ನೆನಪಿಲ್ಲ. ಅವರು ಪ್ರಧಾನಮಂತ್ರಿಗಳೇ ಆದವರು. ಅದೇ ರೀತಿ ರಾಷ್ಟ್ರಪತಿಗಳ ಪ್ರಯತ್ನ ಮಾಡಿ ನೋಡಿ, ಬರೆದು ನೋಡಿ, ಕೆಲವ್ರ ಹೆಸರು ಮರೆಯೋದೇ ಇಲ್ಲ, ಕೆಲವ್ರ ಹೆಸರು ನೆನಪಿಗೆ ಬರೋಲ್ಲ. ಯಾಕೆ? ಕಾರಣ ಇಷ್ಟೇ, ಯಾರ ಸ್ವಸಾಮರ್ಥ್ಯದಿಂದ, ಪ್ರತಿಭೆಯಿಂದ ದೇಶದ ಕಾಳಜಿಗೋಸ್ಕರ ಅನನ್ಯವಾಗಿ ದುಡಿದ್ರೋ ಅವ್ರನ್ನ ಜನ ಮರೆಯೋಲ್ಲ, ಅಧಿಕಾರಕ್ಕೆ ಬಂದವ್ರು ನೆನಪಿಡ್ತಾರೆ ಅಂತಲ್ಲ. ಅದರಿಂದ ಅಧಿಕಾರದಿಂದನೇ ಯಶಸ್ಸು ಬಂತು ಅಂತ ಹೇಳೋಕ್ಕಾಗಲ್ಲ. ಇನ್ನು ಕೆಲವರು ಅಂತಾರೆ ದೇಹ ಶಕ್ತಿಯಿಂದ ಬರಬೇಕು, ಇದ್ದರೆ ಇರ್ಬೇಕ್ರಿ, 6 ಅಡಿ 6 ಇಂಚ್ ಇರಬೇಕು, 4 ಅಡಿ ಅಗಲ ಇರಬೇಕು, ರಸ್ತೆಯಲ್ಲಿ ಹೋದರೆ ಬುಲ್ಡೋಸರ್ ಹೋದಂಗೆ ಹೋಗಬೇಕು, ಜನ ಹೆದರ್ಕೋಬೇಕು ಅಂತ. ಜನನ ಹೆದರಿಸಿ ಶಕ್ತಿಯಿಂದ ಜಗತ್ತನ್ನು ಗೆಲ್ಲೋಕೆ ಹೊಂಟವ್ರು ಬೇಕಾದಷ್ಟು ಜನ ಇದ್ದಾರೆ. ಇತಿಹಾಸ ತೆಗೆದು ನೋಡಿ, ಅಲೆಕ್ಸಾಂಡರ್ the great ಮಾಡಿದ್ದು, ಮುಸೋಲಿನಿ ಮಾಡಿದ್ದು, ಹಿಟ್ಲರ್ ಮಾಡಿದ್ದು, ಎಲ್ಲರೂ ಅದೇ ಮಾಡಿದ್ದು, ಒಸಾಮಾ ಬಿನ್ ಲಾದೆನ್ ಮಾಡಿದ್ದು, ಜಗತ್ತನ್ನು ಗೆಲ್ಲಬೇಕು ಶಕ್ತಿಯಿಂದ ಅಂತ ಹೊರಟವರು. ಆದರೆ ಯಾರೂ ಯಶಸ್ಸನ್ನು ಪಡೀಲಿಲ್ಲ. ಅದು ನೆನಪಿರಬೇಕು. ಶಕ್ತಿಯಿಂದ ನೀವೆಲ್ಲ ಕೇಳಿದ್ದೀರಿ, ಮೊಹಮ್ಮದ್ ಅಲಿ ಅಂತ ಬಹುದೊಡ್ಡ boxer, heavy weight boxing champion. ನಾವೆಲ್ಲ ಕಾಲೇಜಲ್ಲಿದ್ದಾಗ ನಮ್ಮ ಹೀರೋ, ಬಹುದೊಡ್ಡ ಅಥ್ಲೀಟ್ ಅವರು. ನಾನು ಅಮೇರಿಕಕ್ಕೆ ಸಾಕಷ್ಟು ಸಲ ಹೋದಾಗ ಒಂದು 6-7 ಸಲ ಅವ್ರು ನೋಡುವಂಥ ಅವಕಾಶ ಸಿಕ್ಕಿತ್ತು ನನಗೆ. ಅವರು ನಾವು 60ರ ದಶಕದಲ್ಲಿ ನಮಗೇನು ನಾಯಕರಾಗಿದ್ದರು, ಹೀರೋ ಆಗಿದ್ರೋ, ಆಗ ಅವ್ರದ್ದೊಂದು ಪೋಸ್ಟರ್ ಇರೋದು. ಆ ಪೋಸ್ಟರಲ್ಲಿ ಮೊಹಮ್ಮದ್ ಅಲಿ ಹುಬ್ಬು ಗಂಟಿಟ್ಕೊಂಡು ಹಿಂಗೆ ಮುಷ್ಟಿ ಇಟ್ಕೊಂಡಿರಬೇಕು. ಅದ್ರ ಕೆಳಗಡೆ ಒಂದು ಸಾಲಿತ್ತು, ಒಂದು ಸಾಲು ಪ್ರಿಂಟ್ ಮಾಡ್ತಾಯಿದ್ರು, I will conquer the world by power, ಶಕ್ತಿಯಿಂದ ಜಗತ್ತನ್ನು ಗೆದ್ದು ಬಿಡ್ತೇನೆ ಅಂತ. ನಾವೆಲ್ಲ ಅಂದ್ಕೊಂಡಿದ್ವಿ, ಹೌದು ಹೌದು, ಶಕ್ತಿಯಿಂದಾನೇ ಗೆದ್ದದ್ದು ಮೊಹಮ್ಮದ್ ಅಲಿ ಅಂತ, ಬಹುದೊಡ್ಡ ಅಥ್ಲೀಟ್, ಕರೆಕ್ಟ್. ಆದರೆ ಅವ್ರು ತೀರ್ಕೊಳ್ಳೋದಕ್ಕಿಂತ ಒಂದು 2 ವರ್ಷ ಮೊದಲು ನಾನು ಅಮೇರಿಕಕ್ಕೆ ಹೋದಾಗ ಶಿಕಾಗೋ ನಗರದಲ್ಲಿ ಒಂದು ಸಣ್ಣ ಕಾರ್ಯಕ್ರಮ, ಸಣ್ಣ ಹಾಲು, ಎಲ್ಲ 100-120 ಜನ ಇರಬೇಕು. ಅಲ್ಲಿ ಮೊಹಮ್ಮದ್ ಅಲಿ ಬರ್ತಾರೆ ಅಂತ ಗೊತ್ತಾದ್ಮೇಲೆ ನಾನು ಹೋದೆ. ನನ್ನ ಹೀರೋ, ಅವನ ಹೀರೋ ಆತ. ನಾನು ಬಲಗಡೆ ಕೂತ್ಕೊಂಡಾಗ ಎಡಗಡೆ ಅವರು ಮೊಹಮ್ಮದ್ ಅಲಿ ಕೂತ್ಕೊಂಡಿದ್ರು. ಅವ್ರ ಪಕ್ಕದಲ್ಲಿ ಇಬ್ಬರು ನರ್ಸಸ್ ಇದ್ದರು. ಅವ್ರಿಗೆ ಹೇಗಾದರೂ ಮಾಡಿ ಒಂದು ಸ್ಯಾಂಡ್ವಿಚ್ ತಿನ್ನಿಸ್ಬೇಕು ಅಂತ ಒದ್ದಾಡ್ತಾ ಇದ್ದಾರೆ. ಎಲ್ಲ ಮೈ ಮೇಲೆ ಬೀಳ್ತಾ ಇದೆ. ಕಾಫಿ ಕುಡಿಸೋಕೋದ್ರೆ ಮೈ ಮೇಲೆ ಚೆಲ್ತಾ ಇದೆ. ಯಾಕೆಂದರೆ ಮೊಹಮ್ಮದ್ ಅಲಿಗೆ ಅವಾಗ ಪಾರ್ಕಿನ್ಸನ್ ರೋಗ ಬಂದಿತ್ತು. ಕೈ ನಡುಗುತ್ತೆ, ತಲೆ ನಡುಗುತ್ತೆ, ತಿನ್ನೋಕೆ ಆಗೋಲ್ಲ. ಬಹಳ ಕಷ್ಟ ಅನ್ನಿಸ್ತು. ಒಂದು ಕಾಲಕ್ಕೆ ಎದುರಿಗೆ ಬಂದಂಥ ದೊಡ್ಡ ದೊಡ್ಡ ಶಕ್ತಿವಂತರ ಮೂಗನ್ನು ಗುದ್ದಿದಂಥ ಮನುಷ್ಯ ಇವತ್ತು ಕಾಫಿ ಕಪ್ ಹಿಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ತಕ್ಷಣ ನೆನಪಾಯ್ತು ನನಗೆ, ಆ ಪೋಸ್ಟರ್ ಕೆಳಗೆ ಏನು ಬರೆದಿದ್ರು, I will conquer the world by power, ಜಗತ್ತನ್ನು ಶಕ್ತಿಯಿಂದ ಗೆದ್ದು ಬಿಡ್ತೇನೆ ಅಂದಿದ್ರಲ್ಲ, ಎಲ್ಲಿದೆ ಶಕ್ತಿ ಇವತ್ತು? ಕಾಫಿ ಕಪ್ ಹಿಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅಂದರೆ ಶಕ್ತಿ ಸ್ವಲ್ಪ ಕಾಲ ಮಾತ್ರ ನಿಮ್ಮ ಜೊತೆಗಿರುವಂಥದ್ದು, ಸದಾ ಕಾಲದ್ದಲ್ಲ ಅದು. ಅದರಿಂದ ನನ್ನ ಪ್ರಕಾರ ಶಕ್ತಿ ಸಾರ್ವಕಾಲಿಕ ಒಂದು ಯಶಸ್ಸಲ್ಲ.
ಅಂದರೆ ಮೊಹಮ್ಮದ್ ಅಲಿ ಯಶಸ್ಸು ಆಗಿಲ್ಲ ಅಂತ ಹೇಳಾರೆ, ಖಂಡಿತ ಯಶಸ್ಸು ಬಂದದ್ದು, ಆದರೆ ಅದು ಸಾರ್ವಕಾಲಿಕ ಆಗೋದಿಲ್ಲ, ಶಕ್ತಿ ಇರುವಷ್ಟು ಮಾತ್ರ ಬರುವಂಥದ್ದು. ಇನ್ನು ಕೆಲವರು ಅನ್ಕೋತಾರೆ ಪ್ರಸಿದ್ಧ ಆಗಬೇಕು, ಪೇಪರಲ್ಲಿ ಹೆಸರು ಬರಬೇಕು, ಒಳ್ಳೆ ಕೆಲಸಕ್ಕೋ ಕೆಟ್ಟ ಕೆಲಸಕ್ಕೋ ಪೇಪರಲ್ಲಿ ಹೆಸರು ಬರಬೇಕು ದಿನಾಲು ಅಂತ ಒದ್ದಾಡೋರನ್ನ ಕಂಡಿಲ್ವಾ ನಾವು? ಬೇಕಾದಷ್ಟು ಜನ ಕಂಡಿದ್ದೀವಿ. ಈ ಮಾತನ್ನು ಹೇಳಬೇಕಾದ್ರೆ ನಾನು ಬಾಂಬೆದಲ್ಲಿ ಒಂದು ಕಾಲೇಜ್ ಇದೆ, ಅಲ್ಲಿ ಪ್ರತಿ ವರ್ಷ ಒಂದು ದಿವಸ ಹೋಗ್ತೇನೆ ಪಾಠ ಮಾಡೋದಕ್ಕೆ. ನಾನು ಅಲ್ಲಿ MBA ಹುಡುಗರಿಗೆ ಪಾಠ ಮಾಡೋದು. ಆ ಹುಡುಗರು ಏನು ಎಕ್ಸ್ಪರ್ಟ್ ಇದ್ದಾರಪ್ಪ ಅಂದರೆ, ಅದರಲ್ಲೂ ಸಿನಿಮಾದಲ್ಲಿ ನೀವು ಯಾವುದೇ ಸಿನಿಮಾ ಹೇಳಿ, ಯಾವ ಹೀರೋ ಕೇಳಿ, ಹೀರೋಯಿನ್ ಕೇಳಿ, ಎಲ್ಲೂ ಬರುತ್ತೆ ಅವರಿಗೆಲ್ಲ. ಅದಕ್ಕೆ ತಮಾಷೆ ಮಾಡ್ತಿದ್ದೆ, ನಮ್ಮ ಹೀರೋ ಹೀರೋಯಿನ್ಗಳಿಗೆ ತಮ್ಮ ಜೀವನದ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಇವ್ರನ್ನ ಕೇಳಬೇಕು ಹುಡುಗರನ್ನ, ಅಷ್ಟು ಮಟ್ಟಿಗೆ ಎಕ್ಸ್ಪರ್ಟ್ ಆಗಿದ್ದಾರೆ. ನನಗೆ ಸಿನಿಮಾ ಬಗ್ಗೆ ಜ್ಞಾನ ಕಮ್ಮಿ, ಭಾಳ ಕಮ್ಮಿ. ಅದಕ್ಕೊಂದು ಸಲ ಏನು ಮಾಡಿದೆ, ಆ ತರಗತಿಗೆ ಹೋಗೋ ಹಿಂದಿನ ದಿವಸ ಇಲ್ಲಿ ನನ್ನ ಸ್ನೇಹಿತರೊಬ್ಬರಿದ್ದಾರೆ, ಒಳ್ಳೆ ನಿರ್ದೇಶಕರು, ತುಂಬ ಬುದ್ಧಿವಂತರು. ಅವ್ರನ್ನ ಕೇಳಿ ಒಂದು ರಿಸರ್ಚ್ ಮಾಡಿ, ಸಂಶೋಧನೆ ಮಾಡಿ ಆ ಪಟ್ಟಿ ಹಿಡ್ಕೊಂಡು ಹೋದೆ. ಕ್ಲಾಸಿಗೆ ಹೋದಾಗ ಹುಡುಗರು ಹೇಳಿದೆ, ಇವತ್ತು ನಾನು ಸಿನಿಮಾ ಬಗ್ಗೆ ಮಾತಾಡ್ತೀನಿ ನಿಮ್ಮ ಹತ್ರ ಅಂತ. ಅವರಂದರು, ಸರ್ ನಿಮ್ಗೆ ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲ, ನಾವು ಚಾಂಪಿಯನ್ಸ್ ಇದ್ದೀವಿ ಅಂದರು. ಇರಲಿ ನೋಡೋಣ, ಒಂದೇ ಪ್ರಶ್ನೆ ಕೇಳ್ತೀನಿ, ಹೇಳಿ ನೋಡೋಣ ಯಾರು ಹೇಳ್ತೀರಿ ಅಂತ. ಅವರೆಲ್ಲ ಸಜ್ಜಾಗಿ ಕೂತ್ಕೊಂಡ್ರು. ನಾ ಕೇಳಿದೆ, 1940ರಲ್ಲಿ ಹಿಂದಿ ಸಿನಿಮಾದ ಹೀರೋ ನಂಬರ್ 1 ಯಾರಾಗಿದ್ದರು? 1940ರಲ್ಲಿ. ಹುಡುಗರು ತಲೆ ಕೆರ್ಕೊಂಡ್ರು. ಒಬ್ಬರು ದೇವಾನಂದ್ ಅಂದರು, ಅಲ್ಲ ಅಲ್ಲ ಅಲ್ಲ, ಅದು 50ರಲ್ಲಿ ಬಂದದ್ದು. ಆಮೇಲೆ ದಿಲೀಪ್ ಕುಮಾರ್ಗೆಲ್ಲ ಹೆಸರು ಹೇಳ್ತಾ ಹೇಳ್ತಾ ಹೋದರು. ಒಬ್ಬ ಹುಡುಗಿ ಎದ್ದು ನಿಂತು, ಸರ್ ರಾಜ್ ಕಪೂರ್ ಅಪ್ಪ ಸರ್, ಪೃಥ್ವಿರಾಜ್ ಕಪೂರ್ ಸರ್. ಹೌದಮ್ಮ, ಅವರು 40ಕ್ಕಿರಲಿಲ್ಲ, ಆಮೇಲೆ ಬಂದರು ಅಂತ ಹೇಳಿದೆ. ಅವ್ರು ತಲೆ ಕೆರ್ಕೊಂಡು ಗೊತ್ತಿಲ್ಲ ಸರ್ ಅಂದರು. ಅದು ನನಗೂ ಗೊತ್ತಿರಲಿಲ್ಲ, ಅವ್ರು ಸಂಶೋಧನೆ ಮಾಡಿ ಕೊಟ್ಟದ್ದು ಗೊತ್ತಾಗಿದೆ. ಶ್ಯಾಮಲಾಲ್ ಅಂತ ಒಬ್ಬರು ಇದ್ರಂತೆ ಯಾರೋ, ಆ ಹೀರೋ ನಂಬರ್ 1 ಆಗಿದ್ರಂತೆ. ಈಗ ಹೆಸರೇ ಗೊತ್ತಿಲ್ಲ, ನಮ್ಗೆ ಕೇಳೇ ಇಲ್ಲ ಅನ್ನೋದು. ನಾವು ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, 40ರಲ್ಲಿ ಹೀರೋ ನಂಬರ್ 1 ಆಗಿದ್ದವರು ಇವತ್ತು ಯಾರಿಗೂ ಹೆಸರೇ ಗೊತ್ತಿಲ್ಲ, 0 ನಂಬರ್ 1 ಆಗಿಬಿಡ್ತಾರೆ. ಅಕಸ್ಮಾತ್ತಾಗಿ 2060ನೇ ಇಸ್ವಿಗೆ ಯಾರಾದರೂ ಬಂದು 2020ಕ್ಕೆ ಹೀರೋ ನಂಬರ್ 1 ಯಾರಾಗಿದ್ದರು ಅಂದರೆ ಹುಡುಗರು ಹೇಳ್ತಾರೆ, I don't know, ಗೊತ್ತಿಲ್ಲ ಅಂತಾರೆ. ಅಂದರೆ ಈ ಪ್ರಸಿದ್ಧಿ ಅಂತಿದೆಯಲ್ಲ, ಖ್ಯಾತಿ ಅಂತಿದೆಯಲ್ಲ, ಇದು ಶಾಶ್ವತವಾಗಿರುವಂಥದ್ದಲ್ಲ.